ನಂಗೊಂದ್ಸಾರಿ ಅವ್ರ ಹತ್ರ ಮಾತಾಡೋಕ್ಕಾಗಿದ್ರೆ ಚೆನ್ನಾಗಿರ್ತಿತ್ತು.
ನಾನೇನಾದ್ರೂ ಉಪಾಯ ಮಾಡ್ತೀನಿ.
ಅಮ್ಮ ಹೇಳಿದ್ರು ಇವತ್ತು ಹೊಸ ಅಕ್ಕಿ ಹುಗ್ಗಿ ಮಾಡಿದಾರಂತೆ, ನಿಮ್ಗೆ ಇಷ್ಟ ಅಲ್ವಾ, ಬರಕ್ ಹೇಳಿದ್ರು.
ನೋಡಿ, ಸಾತು ನಿಮ್ಮ ಹತ್ರ ಮಾತಾಡೋಕೆ ಕಾಯ್ತಾ ಇದ್ದಾಳೆ.
ಜಾವುಗಲ್ಗೆ ಬಯಲಾಟ ನೋಡಕ್ ಹೋಗಿದ್ಯಾ?
ಅವ್ರನ್ನ ಇಲ್ಲಿಗೆ ಕರ್ಕೊಂಡು ಬರ್ಲಾ?
ನಾನು ಈಗಲೇ ಊರ್ನವ್ರನ್ನೆಲ್ಲ ಕರ್ಕೊಂಡು ಹೋಗಿ ಆ ಸಾತುನು ಅವಳ ಅಮ್ಮನ್ನು ಊರ್ನಿಂದ ಒದ್ ಹೊರಗೆ ಹಾಕಿಸ್ತಿದ್ದೆ ಕೇಳು.
ಮೊದಲು ಅಪ್ಪಣ್ಣನ ಕರೆಸಿ ಆಮೇಲೆ ನ್ಯಾಯ ಹೇಳುವ.
ಮಗಿನ ತಲೆ ಮೇಲೆ ಕೈ ಟಾಣೆ ಮಾಡೋ.
ನಾನು ನುಗ್ಗಿಕೆರೆ ಹೋಗಿ ಬರ್ತಾ ಇದ್ದೆ.
ಅಮ್ಮಂಗೆ ಮೋಸ ಮಾಡಿದ್ಯಾ? ನೀ ಉದ್ಧಾರ ಆಗಲ್ಲ ಕಣೋ, ಹಾಳಾಗಿ ಹೋಗ್ತಿ.
ತೋಟದೊಳಗೆ ಕಾಯಿ ತುಂಬಕ್ಕೆ ಅಂತ ಒಂದು ಗುಡ್ಲ ಹಾಕಿದ್ದೀನಿ, ಬೇಕಾದ್ರೆ ನೀವು ಅಲ್ಲೇ ಇರ್ಬೋದು.
ಹೆಡ್ ಮಾಸ್ಟ್ರು ಮಗಳಾಗಿ ಶಾನ್ ಬೊಗ್ರು ಸೊಸೆಯಾಗಿ ಇಂಥ ಮನೇಲಿರೋ ಗತಿ ಬಂತಲ್ಲಮ್ಮ.
ಒಡಲ ತುಂಬ ಬವಣೆ ಕೆಂಡ ಮಡಿಲು ಕುದಿವ ಕಡಲು, ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ ಬದುಕೇ ವಿಸ್ಮಯ ರಂಗ.
ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಹೃದಯ ಗೃಹವೇ ಬಿರಿದು ಭಂಗ, ಬಾಳು ಅಳಲ ಬಳಗ. ಹೃದಯ ಗೃಹವೇ ಬಿರಿದು ಭಂಗ, ಬಾಳು ಅಳಲ ಬಳಗ.